ಐಪಿಎಲ್ ಮಿನಿ ಹರಾಜು, ಆರ್ಸಿಬಿಗೆ ಅಯ್ಯರ್ ಎಂಟ್ರಿ. ಅಬುಧಾಬಿಯ ಇತಿಹಾದ್ ಅರೇನಾದಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ಸ್ನ ಹತ್ತೊಂಬತ್ತನೆಯ ಆವೃತ್ತಿಯ ಹರಾಜು ನಡೀತಾ ಇದೆ. ಈ ಹರಾಜಿನಲ್ಲಿ ಒಟ್ಟು ಮುನ್ನೂರ ಅರವತ್ತೊಂಬತ್ತು ಆಟಗಾರರ ಹೆಸರುಗಳು ಬಂದಿವೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹರಾಜಿಗೂ ಮುನ್ನ ಹದಿನೇಳು ಆಟಗಾರರನ್ನ ಉಳಿಸಿಕೊಂಡಿತ್ತು. ಹರಾಜಿಗೆ ಹದಿನಾರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಬಜೆಟ್ನೊಂದಿಗೆ ಬಂದಿರುವ RCB ಇದೀಗ ಪ್ರಮುಖ ಆಟಗಾರರನ್ನ ಖರೀದಿಸಿದೆ. RCB ಫ್ರಾಂಚೈಸಿಯು ಎರಡನೇ ಸುತ್ತಿನಲ್ಲಿ ಸ್ಟಾರ್ ಆಲ್ರೌಂಡರ್ ವೆಂಕಟೇಶ್ ಅಯ್ಯರ್ ಅವರನ್ನ ಬರೋಬ್ಬರಿ ಏಳು ಕೋಟಿಗೆ ಖರೀದಿಸಿದೆ. ಕಳೆದ ಸೀಸನ್ ಅಲ್ಲಿ ಅಯ್ಯರ್ ಅವರು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಪರ ಆಡಿದ್ರು. ಆದ್ರೆ ಕಳೆದ ವರ್ಷದ ಹರಾಜಿನಲ್ಲಿ ಅವರು ಇಪ್ಪತ್ಮೂರು ಪಾಯಿಂಟ್ ಏಳು ಐದು ಕೋಟಿಗೆ ಕೆಕೆಆರ್ ಪಾಲಾಗಿದ್ರು. ಅದಕ್ಕೆ ತಕ್ಕುದಾದ ಪ್ರದರ್ಶನ ಬಂದಿರಲಿಲ್ಲ. ಇದೀಗ ಆರ್ಸಿಬಿಯಲ್ಲಿ ವೆಂಕಟೇಶ್ ಅಯ್ಯರ್ ಪ್ರದರ್ಶನ ಹೇಗಿರುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಇದರ ಜೊತೆಗೆ ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದ ನ್ಯೂಜಿಲೆಂಡ್ ವೇಗಿ ಜಾಕೋಬ್ ಡಫಿ ಅವರನ್ನು ಕೂಡ RCB ಎರಡು ಕೋಟಿ ರೂಪಾಯಿಗೆ ಖರೀದಿಸಿದೆ. ಐಪಿಎಲ್ ನಿಯಮದ ಪ್ರಕಾರ ಒಂದು ತಂಡದಲ್ಲಿ ಗರಿಷ್ಠ ಇಪ್ಪತ್ತೈದು ಆಟಗಾರರನ್ನ ಹೊಂದಲು ಅವಕಾಶವಿದೆ. RCB ಈಗಾಗಲೇ ಹದಿನೇಳು ಆಟಗಾರರನ್ನ ರಿಟೈನ್ ಮಾಡಿಕೊಂಡಿತ್ತು. ಈಗ ಎರಡು ಆಟಗಾರರನ್ನ ಖರೀದಿ ಮಾಡಿರುವುದರಿಂದ ಒಟ್ಟು ಹತ್ತೊಂಬತ್ತು ಆಟಗಾರರಾಗಿದ್ದಾರೆ. ಇನ್ನು ಆರು ಆಟಗಾರರನ್ನ ಖರೀದಿಸುವ ಅವಕಾಶವಿದ್ದು RCB ಜೇಬಿನಲ್ಲಿ ಏಳು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿಗಳಿವೆ. ಹೀಗಾಗಿ ಹಾಲಿ ಚಾಂಪಿಯನ್ RCB ತನ್ನ ಬಜೆಟ್ನೊಂದಿಗೆ ಇನ್ನೂ ಆಟಗಾರರನ್ನ ತಂಡಕ್ಕೆ ಸೇರಿಸಿಕೊಳ್ಳುವ ಸಾಧ್ಯತೆ ಇದೆ.